ಸ್ವಾಗತ ಸುಸ್ವಾಗತ, ಎಸ್ ವಿ ಸ್ಟುಡಿಯೋಗೂ ಸುಸ್ವಾಗತ ಗುರು. ಇವತ್ತು ಬೆಂಗಳೂರು ಯಲಹಂಕಗೆ ಒಂದು ಬಾಡಿಗೆ ಇತ್ತು, ಬಾಡಿಗೆಗೆ ಹೋಗಿದ್ದು. ಇವಾಗ ಹೋಯ್ತಾ ಇದೀನಿ ಗುರು. ಟೈಮು ಇವಾಗ ಒಂದೂವರೆ. ಇವಾಗ ಡ್ರಾಪ್ ಆಯಿತು, ಡ್ರಾಪ್ ಮಾಡಿ ಹೊರಟೀನಿ ನೋಡು ಗುರು. ಎಷ್ಟು ಟೈಮ್ ಆಗೋಯ್ತು. ಅಲ್ಲಿ ಊಟಕ್ಕೆ ಅಂತ ಹೋದವರು ಹತ್ತು ಗಂಟೆ ಆದರೂ ಬಂದೇ ಇಲ್ಲ, ಅಲ್ಲೇ ಉಳ್ಕೊಬಿಟ್ಟವ್ರೆ. ನಾವು ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಇವಾಗ ಹೊರ್ಟು ಬರ್ತಾ ಇದೀವಿ ಗುರು. ಇದು ನಮ್ಮ ಗುತ್ಲು ರೋಡು. ಗುತ್ಲು ರೋಡು ಅಂದ್ರೆ ಇಲ್ಲಿ ಆ ಉಂಡ್ರಳ್ಳಿ ಗೇಟ್ ಅಂತ ಬರುತ್ತೆ, ಆ ರೋಡಿಂದ ಬಂದ್ರೆ ಬರ್ತಾ ಇದೀವಿ. ಸ್ಮಶಾನದ ರೋಡು ಗುರು. ಒಂದ್ ಟೈಮಲ್ಲಿ ರೋಡ್ ನೋಡಿದ್ರೆ ಜರಿ ಕತ್ತಿದ್ರು ಎಲ್ಲಾರುನು. ಈಗ ಅದೇ ರೋಡಲ್ಲಿ ನಾವು ಹೋಯ್ತಾ ಇದೀವಿ. ಇದೇ ನೋಡು ಗುರು, ಅಲ್ಲಿ ಕಾಣಿಸ್ತೈತಲ್ಲ ಲೈಟು, ಅದೇ ಸ್ಮಶಾನ. ಇದು ಹೆಬ್ಬಾಳ. ಹೆಬ್ಬಾಳ ಫುಲ್ಲು ಎಲ್ಲ ಸೈಕು ಗುರು, ಸೈಕು, ಪೂರಾ ಸೈಕು.
ಸೈಕ್ ಎಲ್ಲಿದ್ರು ಸೈಕ್ ಸೈಕ್ ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನನ್.
ಇಲ್ಲಿ ನೋಡಿದ್ರೆ ಸ್ಮಶಾನ, ಇಲ್ಲಿ ನೋಡಿದ್ರೆ ಹೆಬ್ಬಾಳ. ಎಲ್ಲಿಂದ ಏನ್ ಟೆನ್ಷನ್ ಇಲ್ಲ. ಮುಂಚೆ ಭಯ ಇತ್ತು, ಇವಾಗ ಆ ತರ ಭಯ ಗಿಯ ಎಲ್ಲ ಇಲ್ಲ. ಆ ಇಲ್ಲೇ ಇದ್ರತ್ರ ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ನಮ್ಮ ಊರಿನ ಫೇಮಸ್ ದೇವಸ್ಥಾನ ಅರ್ಕೇಶ್ವರನ್ ದೇವಸ್ಥಾನ ಅಂತ. ಫುಲ್ ದೊಡ್ಡ ದೇವಸ್ಥಾನ ಗುರು. ಆದ್ರೆ ಇಷ್ಟೊತ್ತಲ್ಲಿ ಬಂದ್ರೆ ಯಾವ ದೇವಸ್ಥಾನ ತಾನು ಓಪನ್ ಇರುತ್ತೆ, ಕ್ಲೋಸ್ ಆಗ್ಬಿಡೈತೆ. ಆ ಹೊರಟಿದೀವಿ ಗುರು ಇಲ್ಲಿಂದ. ಹೊರಟಿ ಇವಾಗ ಮನೆಗೆ ಹೋಗಿ ಮಲ್ಕೊಳಣ ಅನ್ಸ್ಬಿಡೈತೆ ಗುರು. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು ಕುಂಬ್ಳುಗೂಡಲ್ಲಂತೂ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಅಲ್ಲಿಂದ ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೆಂಗೋ ಒಂದು ಮುಕ್ಕಾಲ್ ಅವರ್ ಹೊರ್ಟೋಗ್ಬಿಡೀನಿ ಯಲಹಂಕಗೆ, ಅಷ್ಟ್ ಟ್ರಾಫಿಕ್ ಇದ್ರೂನು. ಆ ಕಡೆಯಿಂದ ಬರ್ತಾ ಬರ್ತಾ ಅಂತೂ ಸಿಕ್ಕಾಪಟ್ಟೆ ಕುಂಬ್ಳುಗೂಡಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಯಾಕೆ ಅಂತಂದ್ರೆ ಅಲ್ಲಿ ರೋಡ್ ಮಾಡ್ತಾ ಇದ್ರು ಎಲ್ಲ. ಟೋಲಿಂದ ಬರೋರು, ನೈಸ್ ರೋಡಿಂದ ಬರೋರು ಎಲ್ಲ ಅಲ್ಲಿಗೆ ಜಾಯ್ನ್ ಆಗ್ಬೇಕು ಕುಂಬ್ಳುಗೂಡ್ಗೆ. ಅದರಿಂದ ಫುಲ್ ಸಿಕ್ಕಾಪಟ್ಟೆ ಜಾಮು ಗುರು. ಅಲ್ಲೇ ಮುಕ್ಕಾಲ್ ಗಂಟೆ ಆಗೋಯ್ತು ಹೊರ್ಟ್ ಬರೋಷ್ಟೊತ್ತಿಗೆ. ನೋಡಿದ್ರೆ ಇವಾಗ ಒಂದೂವರೆ ಆಗೋಯ್ತು ಗುರು. ಏನ್ ಮಾಡೋದು, ಟೈಮ್ ಏನು ಮಾಡೋಕ್ಕಾಗಲ್ಲ. ಅದರಿಂದ ಹೊರಟಿದೀವಿ ಈಗ. ಅಂತೂ ಇಂತೂ ಮನೆ ರೋಡ್ಗೆ ಜಾಯ್ನ್ ಆಗಿದೀವಿ.
ಮನೆ ರೋಡಿಗೆ ಜಾಯ್ನ್ ಆಗಿ ಹೋಯ್ತಾ ಇದೀವಿ. ಅಲ್ಲಿ ಬರ್ತಾ ನಮಗೂ ಮತ್ತೆ ಒಂದು ಇ ಟಿ ಎಸ್ ಗಾಡಿಗೂ ಫುಲ್ಲು ಪೈಪೋಟಿ ಬಿದ್ದೋಗ್ಬಿಟ್ಟೈತೆ ಗುರು. Hundred hundred and ten speed ಗುರು. ಎಲ್ಲ ಏನ್ ಅಕ್ಕಪಕ್ಕದಲ್ಲಿ ಕಸ್ಟಮರ್ ಇದ್ದವ್ರೆಲ್ಲ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗು ಅನ್ನೋರು ಹಾಕೋದ್ರು. ಆ ತರ ಸ್ಪೀಡಲ್ಲಿ ಬರ್ತಾ ಇರೋದು. ಅವನು ಸಿಕ್ಕಾಪಟ್ಟೆ ಹಂಗೆ ತುಳಿತಾವ್ನೆ, ನಾನು ಅದೇ ತರ ತುಳಿತಾ ಇದೀನಿ. ಸಿಕ್ಕಾಪಟ್ಟೆ ಜೋರಾಗಿ ತುಳಿತಾ ಇದೀನಿ ಗುರು. ಅಯ್ಯೋ ಏನ್ ಕೇಳ್ತೀರಾ ಗಾಯ್ಸ್, ಪೂರಾ ಅಲ್ಲಿ ಪೂರಾ ಮದ್ದೂರಲ್ಲಿ ಪೈಪೋಟಿ ಸ್ಟಾರ್ಟ್ ಆಗಿದ್ದಕ್ಕೆ ಮಂಡ್ಯ ಎಂಡ್ ಆಗೋವರೆಗೂ, ಮಂಡ್ಯ ಕಡೆ ತಿರ್ಕೊಳ್ಳೋವರೆಗೂ ಫುಲ್ ಸಿಕ್ಕಾಪಟ್ಟೆ ಸ್ಪೀಡಾಗಿ ಬಂದಿದ್ದೀನಿ. ಆದ್ರೂ ಅವ್ನು ನಂದು ಹಿಡಿಯೋಕ್ಕಾಗ್ಲಿಲ್ಲ. ಆದ್ರೆ ನಮ್ದು ಇವತ್ತು ದೊಡ್ಡ ಗಾಡಿ ಝೈಲೋಗೆ ಬಾಡಿಗೆ ಇದ್ದಿದ್ದು ಸೆವೆನ್ ಸೀಟ್ರು, ಅದಕ್ಕೆ ಇದಕ್ಕೆ ಹೋಗಿದ್ದು. ಅಲ್ಲಿಂದ ಬಂದು ಕಸ್ಟಮರ್ನ ಡ್ರಾಪ್ ಮಾಡಿ ಇವಾಗ ಹೊರ್ಟ್ ಬಂದೆ ಗುರು. ಈಗ ಏನಿದ್ರು ಇದು ಮಾಡ್ಕೊಂಡು ಗಾಡಿ ನಿಲ್ಲಿಸಿ ಮಲ್ಕೊಳ್ಳೋದೇನೆ. ಪರವಾಗಿಲ್ಲ ಗುರು, ಇಷ್ಟೊತ್ತಾದ್ರೂ ಪೊಲೀಸ್ ಅವರೆಲ್ಲ ಇನ್ನೂ ರೌಂಡ್ಸ್ ಹಾಕ್ತವ್ರೆ ನಮ್ಮ ಏರಿಯಾದಲ್ಲೆಲ್ಲ. ಅಂತೂ ಇಂತೂ ಮನೆ ರೋಡಿಗೆ ಬಂದು. ಸರಿ ಫ್ರೆಂಡ್ಸ್, ಸಿಗೋಣ ನಾಳೆ. Okay, bye bye.